ನಮಸ್ಕಾರ ರೀ ಎಲ್ಲರಿಗೂ, welcome back to Kalavati's kitchen. ಇವತ್ತು ನಾವು ನಿಮ್ಗೆ ಹಳ್ಳಿ ಶೈಲಿ ಒಳಗೆ ಮತ್ತು ಅಜ್ಜಿ ಹೇಳ್ಕೊಟ್ಟಂತಹ ಸೀಕ್ರೆಟ್ ಜೊತೆಗೆ ಬೆಣ್ಣೆ ಕಾಯಿಸಿ ತುಪ್ಪ ಹೆಂಗೆ ಮಾಡೋದು ಅನ್ನೋದನ್ನ ನಾವು ನಿಮ್ಗೆ ತೋರಿಸ್ಕೊಡತ್ತೀವ್ರಿ. ಒಂದು ಸಲ ಈ ವಿಧಾನದಾಗ ನೀವು ತುಪ್ಪ ಮಾಡಿ ಇಟ್ಕೊಂಡ್ರಿ ಅಂತಂದ್ರೆ ತುಪ್ಪ ಖಾಲಿ ಆಗೋ ತನಕನೂ ಕಾಯಿಸಿದಾಗ ಏನು ಬಂದಿರ್ತೈತಲ್ರಿ ಘಮ, ಅದ ಘಮ ಇರತ್ರಿ. ಮತ್ತು ರುಚಿ ಅಂತೂ ಎಕ್ದಮ್ ಮಸ್ತ್ ಇರತ್ತೆ ನೋಡ್ರಿ. ಹಂಗಾದ್ರೆ ಮತ್ತ್ಯಾಕೆ ತಡಾರಿ, ಹಳ್ಳಿ ಶೈಲಿ ಒಳಗೆ ತುಪ್ಪ ಮಾಡೋದು ಹೆಂಗೆ ಅನ್ನೋದನ್ನ ನೋಡ್ಕೊಂಡು ಬರೋಣ ಬರ್ರಿ. ಮೊದಲಿಗೆ ನಾವು ಬೆಣ್ಣೆ ತೊಗೊಂಡೀವಿ ನೋಡ್ರಿ. ಇಲ್ಲಿ 2 ಕೆಜಿ ಬೆಣ್ಣಿನ ತೊಗೊಂಡೀವ್ರಿ. ಈ ಬೆಣ್ಣೆ ಒಳಗೆ ಮಜ್ಜಿಗೆದೇನ್ರ ಹುಳಿ ಅಂಶ ಇದ್ರ ಹೋಗ್ಲಿ ಅನ್ನೋ ಕಾರಣಕ್ಕೆ ಒಂದು 2 ಸಲ ಹಿಂಗೆ ತೊಳ್ಕೊಬೇಕು ನೋಡ್ರಿ. ನಾವಿಲ್ಲಿ 2 ಕೆಜಿ ಬೆಣ್ಣಿನೂ ಹಿಂಗೆ ತೊಳೆದು ಇಟ್ಕೊಂಡಿವಿ ನೋಡ್ರಿ. ನಾವಿಲ್ಲಿ ನಿಮ್ಗೆ ತೋರ್ಸಾತಿರೋದು ಆಕಳ ತುಪ್ಪ ರೀ, ಅಂದ್ರೆ ಹಸುವಿನ ತುಪ್ಪ ನೋಡ್ರಿ. ಈಗ ನೋಡ್ರಿ, ಮೊದ್ಲಿಗೆ ನಾವು ಸ್ಟವ್ ಆನ್ ಮಾಡ್ಕೊಂಡು ಒಂದು ಸ್ಟೀಲ್ ಬೊಗಣಿ ಇಟ್ಕೊಂಡಿವ್ರಿ. ಅದ್ರೊಳಗೆ ನಾವು ತೊಳ್ಕೊಂಡಿರುವಂತಹ ಬೆಣ್ಣಿನ ಹಾಕೊಂಡಿವ್ರಿ. ಈ ಬೆಣ್ಣೆ ಕಾಯಿಸುವಾಗ ಸ್ವಲ್ಪ ಸಮಾಧಾನ ಇರ್ಬೇಕು ನೋಡ್ರಿ. ಅಂದ್ರೆ ಭಾಳ ಗಡಿಬಿಡಿ ಮಾಡಕ್ ಹೋಗ್ಬಾರ್ದ್ರಿ. ಯಾಕಂದ್ರೆ ನಾವು ಎಷ್ಟು ಸಾವಕಾಶ ಟೈಮ್ ತೊಗೊಂಡು ತುಪ್ಪ ಮಾಡ್ತೀವಲ್ರಿ, ಅಷ್ಟು ಚಲೋ ತಂಗಿ ಇದ್ರ ರುಚಿ ಬರತ್ರಿ. ಮತ್ತು ಹಿಂಗೆ ಮಾಡೋದ್ರಿಂದ ಭಾಳ ದಿನ ತನ ತುಪ್ಪ ಹಾಳಾಗ್ಲಾರ್ದ ಚಲೋ ತಂಗಿ ಇರತ್ರಿ. ಹಾಗಾಗಿ ಈ ಬೆಣ್ಣೆ ಕರಗೂತನಾನು ಲೋ ಫ್ಲೇಮ್ ಒಳಗೆ ಇದನ್ನು ಕರಗಿಸ್ಕೋಬೇಕು ನೋಡ್ರಿ. ಈಗ ನೀವು ಇಲ್ಲಿ ನೋಡ್ಬೋದ್ರಿ, ಒಂದು ಅರ್ಧದಷ್ಟು ಬೆಣ್ಣೆ ಕರಗೈತೆ ನೋಡ್ರಿ. ನೀವು ಈಗ ಇಲ್ಲಿ ನೋಡ್ಬೋದ್ರಿ, 2 ಕೆಜಿ ಬೆಣ್ಣೆ ತೊಗೊಂಡಿದ್ವಲ್ರಿ, ಅದು ಎಲ್ಲಾನು ಕಂಪ್ಲೀಟಾಗಿ ಕರಗೈತೆ ನೋಡ್ರಿ. ಮೊದಲಿಗೆ ಬೆಣ್ಣೆ ಕರಗಿದಾಗ ಹಿಂಗೆ ಬುರ್ಗಂತ ಅನಿಸ್ಬೋದ್ರಿ, ಅಂದ್ರೆ ನೊರೆ ನೊರೆ ಅನಿಸ್ಬೋದ್ರಿ. ಆದ್ರೆ ತುಪ್ಪ ಹೆಂಗೆ ಕಾಯ್ಕೋಂತ ಹೋಗ್ತೈತೆ ನೋಡ್ರಿ, ಹಂಗೆ ಇದೆಲ್ಲಾನು ಕಡಿಮೆ ಆಗತ್ರಿ. ಈಗ ನಿಮಗೆ ಮ್ಯಾಲ್ ಕಾಣ್ಸತೈತಲ್ರಿ, ಇದೆಲ್ಲ ಮಜ್ಜಿಗೆ ಒಳಗಿರುವಂಥ ಹುಳಿ ಅಂಶ ನೋಡ್ರಿ. ಈ ಬೆಣ್ಣೆ ಹೆಂಗೆ ಕಾಯ್ಕೋಂತ ಹೋಗ್ತೈತಲ್ರಿ, ಹಂಗೆ ಇದೆಲ್ಲ ಗಟ್ಟಿಯಾಗಿ ತಳಕ ಕೂಡುತ್ತೆ ನೋಡ್ರಿ. ನೀವೀಗ ನೋಡ್ಬೋದ್ರಿ ಇಲ್ಲಿ ತುಪ್ಪ ಎಷ್ಟು ಚಲೋ ತಂಗಿ ಕಾಯತೈತಿ ಅಂತ. ಆಗಲೇ ನೋಡಿದ್ರಲ್ರಿ ಹುಳಿ ಅಂಶ ಎಷ್ಟು ಮ್ಯಾಲ್ ನಿಂತಿತ್ತು ಅಂತ, ಈಗ ಕಡಿಮೆ ಆಕೋಂತ ಬರತೈತಿ ನೋಡ್ರಿ. ಮತ್ತು ನಾವಿಲ್ಲಿ ಸ್ವಲ್ಪನೂ ಅರ್ಶಿನ ಪುಡಿ ಆಯ್ತು, ಯಾವ್ದ ಕಲರ್ ಆಯ್ತು ಹಾಕಿಲ್ರಿ. ಆಗಲೇ ಹೇಳ್ದಂಗೆ ಇದು ಆಕಳ ತುಪ್ಪ ರೀ, ಅಂದ್ರೆ ಹಸುವಿನ ತುಪ್ಪ ರೀ. ಹಂಗಾಗಿ ನಾವಿಲ್ಲಿ ಅರ್ಶಿನ ಪುಡಿ ಹಾಕುವಂಥ ಅವಶ್ಯಕತೆ ಏನಿಲ್ಲ ನೋಡ್ರಿ. ಆಗಲೇ ಹೇಳ್ದಂಗೆ 2 ಕೆಜಿ ಬೆಣ್ಣಿನ ನಾವು ತಗೊಂಡು ಇಲ್ಲಿ ತುಪ್ಪ ಮಾಡತ್ತೀವ್ರಿ. ತುಪ್ಪ ಮಾಡುವಾಗ ನಮ್ಗೆ 1ರಿಂದ 1.5 ತಾಸು ಟೈಮ್ ತೊಗೊಂಡಿತ್ತು ನೋಡ್ರಿ. ನಾವೀಗ ಇದನ್ನ ಒಂದು 30ರಿಂದ 35 ನಿಮಿಷದ ತನಕನೂ ಕಾಯಿಸ್ಕೊಂಡೀವಿ ನೋಡ್ರಿ. ಈಗ ನೋಡ್ಬೋದ್ರಿ ನೀವು, ಇನ್ನ ಇದು ತುಪ್ಪ ಕ್ಲಿಯರ್ ಆಗಿ ಕಾಣಿಸತಿಲ್ರಿ. ಹಾಗಾಗಿ ಇನ್ನಾನು ಇದನ್ನ ಕಾಯಿಸ್ಕೋಬೇಕು ನೋಡ್ರಿ. ಮಜ್ಜಿಗೆ ಅಂಶ ಇರುತ್ತಲ್ರಿ ಹುಳಿ, ಅದೆಲ್ಲಾನು ತೆಳಗ್ ಕುಂತು ತುಪ್ಪ ಕ್ಲಿಯರ್ ಆಗಿ ಕಾಣಿಸ್ಬೇಕು ನೋಡ್ರಿ. ಅಲ್ಲಿ ತನಕನೂ ಕಾಯಿಸ್ಕೋಬೇಕ್ರಿ. ಮತ್ತು ನೀವು ಎಷ್ಟೇ ಕೆಜಿ ತುಪ್ಪ ಮಾಡ್ಕೋರಿ, ತುಪ್ಪ ಮಾಡುವಾಗ ಲೋ ಫ್ಲೇಮ್ ಒಳಗನ ಕಾಯಿಸ್ಬೇಕು ನೋಡ್ರಿ. ಮತ್ತು ಆಗಲೇ ಹೇಳ್ದಂಗೆ ಈ ಒಂದು ತುಪ್ಪ ಕಾಯಿಸೋ ವಿಧಾನ ಏನೈತಲ್ರಿ, ನಾವು ನಮ್ಮ ಅಜ್ಜಿ ಹೇಳ್ಕೊಟ್ಟಂಗೆ ಮಾಡ್ತೀವ್ರಿ. ಮತ್ತು ನಮ್ಮ ಅಜ್ಜಿ ಹಳ್ಳಿ ಶೈಲಿ ಒಳಗೆ ಈ ತುಪ್ಪನ ಮಾಡ್ತಾರೆ ನೋಡ್ರಿ. ಹಾಗಾಗಿ ಇದ್ರ ರುಚಿ ಮತ್ತು ಘಮ ಎಲ್ಲಾನು ಪರ್ಫೆಕ್ಟಾಗಿ ಇರುತ್ತೆ ನೋಡ್ರಿ. ಆಗಲೇ ಹೇಳ್ದಂಗೆ ನೀವು ಇಲ್ಲಿ ನೋಡ್ಬೋದ್ರಿ, ನಾವಿಲ್ಲಿ ಸ್ಟೀಲ್ ಬೊಗಣಿ ಇಟ್ಟಿವಲ್ರಿ, ಅದ್ರ ತಳ ಕ್ಲಿಯರ್ ಆಗಿ ಕಾಣಿಸತೈತೆ ನೋಡ್ರಿ. ಈಗ ಇದು ಪರ್ಫೆಕ್ಟಾಗಿ ರೆಡಿ ಆಗೈತೆ ಅಂದಂಗೆ ನೋಡ್ರಿ.
ಇದು ಶುದ್ಧ ಹಸುವಿನ ತುಪ್ಪ ಆಗಿರೋದ್ರಿಂದ ಆರೋಗ್ಯಕ್ಕಂತೂ ಚಲೋ ಅಂತ ನಿಮಗೆಲ್ಲರಿಗೂ ಗೊತ್ತಾಯ್ತ್ರಿ. ಮತ್ತು ಮನೆ ಒಳಗೆ ಮಾಡುವಂಥ ವಿಶೇಷವಾದಂತಹ ಸಿಹಿ ಪದಾರ್ಥಗಳಿಗೆ ಹಿಂಗೆ ಮನೆ ಒಳಗೆ ಮಾಡಿದಂಥ ತುಪ್ಪ ಬಳಸೋದ್ರಿಂದ ನಾವು ಮಾಡುವಂಥ ಅಡುಗೆ ರುಚಿನೂ ಹೆಚ್ಚಾಗತ್ತೆ ನೋಡ್ರಿ. ಆಗಲೇ ಹೇಳ್ದಂಗೆ ಇದಕ್ಕೆ ಕೆಲವೊಂದು ವಿಶೇಷವಾದಂತಹ ಪದಾರ್ಥಗಳನ್ನ ಹಾಕ್ಬೇಕ್ರಿ. ಅವೇನಪ್ಪ ಅಂದ್ರೆ ಒಂದೆರಡು ತಿನ್ನೋ ಎಲೆ ರೀ, ಅಂದ್ರೆ ವೀಳ್ಯದೆಲೆ, ಮತ್ತು ಒಂದೆರಡು ಯಾಲಕ್ಕಿ, 3ರಿಂದ 4 ಬೆಳ್ಳುಳ್ಳಿ ಎಸಳ್ರಿ, ಮತ್ತು ಮೆಂತೆ ಪಲ್ಯ ಇರುತ್ತಲ್ರಿ ಅದ್ರ ಕಡ್ಡಿ ಒಂದು 5-6 ತಗೋಬೇಕ್ರಿ. ಮತ್ತು ಸ್ವಲ್ಪ ಜಾಜಿಕಾಯಿನೂ ತೊಗೊಂಡೀವಿ ನೋಡ್ರಿ. ಈಗ ನಾವು ನಿಮಗೆ ತೋರಿಸಿದ್ವಲ್ರಿ, ಈ ಎಲ್ಲ ಪದಾರ್ಥನೂ ನಾವು ಕಾಯಿಸಿರುವಂಥ ತುಪ್ಪಕ್ಕೆ ಹಾಕೋಬೇಕು ನೋಡ್ರಿ. ಮತ್ತು ಅಕಸ್ಮಾತ್ ನಿಮಗೆ ಅರ್ಶಿಣದ ಎಲೆ ಏನಾದರೂ ಸಿಕ್ಕರೆ ಅದನ್ನು ಹಾಕೋರಿ. ಈಗ ಇವನ್ನೆಲ್ಲ ಹಾಕೊಂಡ್ಮ್ಯಾಲ ಹಂಗೆ ಓಪನ್ ಆಗಿ ಬಿಡಬಾರ್ದ್ರಿ. ಮ್ಯಾಲ ಒಂದು ಪ್ಲೇಟ್ ಮುಚ್ಚಿ ಒಂದು 2 ಸೆಕೆಂಡ್ ಇದನ್ನ ಕಾಯಿಸ್ಕೋಬೇಕು ನೋಡ್ರಿ. ಒಂದು 2 ಸೆಕೆಂಡ್ ಆಗ್ತಿದ್ದಂಗೆ ಗ್ಯಾಸ್ನ ಬಂದ್ ಮಾಡ್ಕೋಬೇಕು ನೋಡ್ರಿ. ಈಗ ಇದನ್ನ ಕಂಪ್ಲೀಟ್ ಆಗಿ ತಣ್ಣಗಾಗಕ ಬಿಡ್ಬೇಕು ನೋಡ್ರಿ. ಹಿಂಗ ತಣ್ಣಗಾದ್ಮೇಲೆ ಒಂದು ಚಾನಗಿಯಿಂದ ಇದನ್ನ ಸೋಸಿ ಯಾವ್ದಾದ್ರೂ ಡಬ್ಬಿ ಒಳಗ ಸ್ಟೋರ್ ಮಾಡಿ ಇಟ್ಕೋಬಹುದು ನೋಡ್ರಿ. ಮತ್ತು ನೀವು ಈ ವಿಧಾನದಾಗ ಒಂದು ಸಲ ತುಪ್ಪ ಮಾಡಿ ಇಟ್ಕೊಂಡ್ರಿ ಅಂತಂದ್ರೆ 6 ತಿಂಗಳಿನಿಂದ 1 ವರ್ಷದ ತನಕನೂ ಇದನ್ನ ಆರಾಮಾಗಿ ಇಟ್ಕೋಬಹುದು ನೋಡ್ರಿ. ಈ ಒಂದು ವಿಡಿಯೋ ನಿಮ್ಗೆಲ್ಲರಿಗೂ ಉಪಯೋಗ ಆಗೈತಿ ಮತ್ತು ಇಷ್ಟ ಆಗೈತಿ ಅಂತ ಅನ್ಕೋತೀವ್ರಿ. ಇಷ್ಟ ಆಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತು ಈ ಒಂದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳ್ರಿ.